ಸುಟ್ಟು ಹಾಕಿ, ನಾಲ್ಕು ಲೇಬರ್ ಕೋಡ್ಗಳನ್ನ ಸುಟ್ಟು ಹಾಕಿ, ನಾಲ್ಕು ಲೇಬರ್ ಕೋಡ್ಗಳನ್ನು ನಾಶವಾಗಲಿ, ಕಾರ್ಮಿಕ ಹಕ್ಕುಗಳನ್ನು ಕಸಿಯಲು ಬಿಡೋದಿಲ್ಲ, ಕಾರ್ಮಿಕ ಹಕ್ಕುಗಳನ್ನು ಕಸಿಯಲು ಬಿಡುವುದಿಲ್ಲ. ಇಂಕ್ಲಾಬ್ ಜಿಂದಾಬಾದ್. ಕಟ್ಟಡ ಕಾರ್ಮಿಕರಿಗೆ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಎರಡು ಕಾಯ್ದೆಗಳು ಬಂದಿತ್ತು. ಕಲ್ಯಾಣ ಮಂಡಳಿ ಕಾಯ್ದೆ ಒಂದು, ಇನ್ನೊಂದು ಸೆಸ್ ಕಾಯ್ದೆ ಅಂತೇಳಿ ಎರಡು, ಇನ್ನೊಂದು. ಈ ಎರಡು ಕಾಯ್ದೆಗಳು ಬಂತು ಹೋರಾಟ ಮಾಡಿ ಪಡ್ಕೊಂಡಿರುವಂತಹದ್ದು. ಅದರಿಂದಾಗಿ ಇವತ್ತು ಕಟ್ಟಡ ಕಾರ್ಮಿಕರಿಗೆ ಸ್ಕಾಲರ್ಶಿಪ್ ಸಿಗ್ತದೆ, ಮದುವೆ ಧನ ಸಹಾಯ ಸಿಗ್ತದೆ, ಮೂರ್ ಸಾವಿರ ರೂಪಾಯಿ ಪಿಂಚಣಿ ಸಿಗ್ತದೆ. ಅಂದ್ರೆ ಅಸಂಘಟಿತ ಕಾರ್ಮಿಕರಲ್ಲಿ ಅತ್ಯಂತ ಹೆಚ್ಚು ಸವಲತ್ತುಗಳನ್ನ ಇವತ್ತು ಕಟ್ಟಡ ಕಾರ್ಮಿಕರು ಪಡಿತಾ ಇದ್ದಾರೆ. ಆದ್ರೆ ಅದರಲ್ಲಿ ಸೆಸ್ ಕಾಯ್ದೆಯನ್ನ ರದ್ದು ಮಾಡಿದ್ರು, ಕಲ್ಯಾಣ ಮಂಡಳಿ ಕಾಯ್ದೆಯನ್ನ ಬೇರೆ ಕಾಯ್ದೆಗಳೊಟ್ಟಿಗೆ ಮರ್ಜಿ ಮಾಡಿದ್ದಾರೆ. ಬಿಡಿ ಅವರಿಗೆ ಒಂದು ಕಾಯ್ದೆ ಇತ್ತು, ಅದರೊಟ್ಟಿಗೆ ಮರ್ಜಿ ಮಾಡಿದ್ದಾರೆ. ಸಿನಿಮಾ ಕಾರ್ಮಿಕರಿಗೆ ಒಂದು ಕಾಯ್ದೆ ಇತ್ತು, ಅವ್ರನ್ನ ಇದಕ್ಕೆ ತಂದಿದ್ದಾರೆ. ಇನ್ನು ಬೇರೆ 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 ಕಾರ್ಮಿಕರನ್ನ ಒಂದೇ ಕಡೆ ತಂದ್ರು. ತಂದು ಅದಕ್ಕೆ ಬರುವ ಹಣ ಅನುದಾನ ಎಲ್ಲಿಂದ ಬರ್ತದೆ ಅಂತೇಳಿ ಕೇಳಿದ್ರೆ ಅದರ ಬಗ್ಗೆ ಈಗ ಯಾವುದು ಕೂಡ ಸ್ಪಷ್ಟನೆ ಇಲ್ಲ ಅಂತೇಳಿ ಹೇಳಿದ್ರೆ ಇವತ್ತಿರುವಂತಹ ಸವಲತ್ತುಗಳು ಅದು ಇನ್ನಷ್ಟು ಕಡಿಮೆ ಆಗುವಂತ ಪರಿಸ್ಥಿತಿ ಬರ್ತದೆ ಅಂತೇಳಿ ಹೇಳುವಂತದ್ದನ್ನ ಕಾಣಬೇಕಾಗಿದೆ. ಅದು ಒಂದು ಕಡೆ ಕಡಿಮೆ ಆಗುತ್ತೆ ಅನ್ನೋದಕ್ಕೆ ಉದಾಹರಣೆಯಾಗಿ ಆ ಸೆಸ್ ಕಾಯ್ದೆಯನ್ನ ರದ್ದು ಮಾಡಿ ಈ ಕೋಡ್ನೊಟ್ಟಿಗೆ ಸೇರಿಸ್ಕೊಂಡಾಗ ಹತ್ತು ಲಕ್ಷ ಇದ್ದಂತ ಹತ್ತು ಲಕ್ಷದ ಕಟ್ಟಡ ಕಟ್ಟಿದ್ರೆ ಆವಾಗ ಒಂದು ಪರ್ಸೆಂಟ್ ಸೆಸ್ ಅನ್ನ ಕೊಡಬೇಕು ಅಂತೇಳಿ ಇರುವುದನ್ನ ಅದನ್ನ ಐವತ್ತು ಲಕ್ಷಕ್ಕೆ ತಗೊಂಡೋಗಿ ಹಾಕಿದ್ದಾರೆ. ಅದರಿಂದಾಗಿ ಸೆಸ್ ಸಂಗ್ರಹ ಇದು ತೀರಾ ಕಡಿಮೆ ಆಗುತ್ತೆ ಅಂತೇಳಿ ಹೇಳುವಂತದ್ದು. ಹಾಗೇನೆ ವೇತನ ಕಾಯ್ದೆಯಲ್ಲಿ ಕೂಡ ಬೇರೆ ಬೇರೆ ಬೋನಸ್ ನಲ್ಲಿ ಬೋನಸ್ಸೇ ಇಲ್ಲ ಅಂತೇಳಿ ಹೇಳುವಂತ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಪ್ರಾವಿಡೆಂಟ್ ಫಂಡ್ ಅದನ್ನ ತೆಗೆದುಹಾಕುವಂತ ಇದನ್ನ ಮಾಡ್ತಾ ಇದ್ದಾರೆ. ಇಂಥ ಒಂದು ಇದರಲ್ಲಿ ತಾವು ಇದನ್ನ ವಿರೋಧ ಮಾಡಬೇಕಾಗಿದೆ. ಹಾಗಾದ್ರೆ ಇಷ್ಟೆಲ್ಲ ವಿರೋಧ ಮಾಡುವಾಗ್ಲೂ ಅದನ್ನ ಮಾಡ್ತಾ ಇರುವಂತ ಉದ್ದೇಶ ಏನು? ಮಾಡ್ತಾ ಇರುವಂತ ಉದ್ದೇಶ ಏನಂತೇಳಿ ಹೇಳಿದ್ರೆ ಈ ದೇಶದ ದೊಡ್ಡ ದೊಡ್ಡ ಬಂಡವಾಳಗಾರರಿಗೆ ಸಹಾಯ ಮಾಡಬೇಕು ಅನ್ನುವಂತ ಉದ್ದೇಶದಿಂದ ಈ ಕಾಯ್ದೆಗಳನ್ನ ಅವ್ರು ತರ್ತಾ ಇದ್ದಾರೆ ಅಂತೇಳಿ ಹೇಳುವಂತದ್ದು. ಇಲ್ಲಿ ಒಂದು ಮಾಹಿತಿಯನ್ನ ಕೊಡ್ಲಿಕ್ಕೆ ಇಚ್ಛೆ ಪಡ್ತೀನಿ. ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ ನಮ್ಮ ವೇತನದ ಎಲ್ಲ ಕಾರ್ಮಿಕರ ಒಟ್ಟು ವೇತನದ ಪಾಲು ಅದರಲ್ಲಿ ಹದಿನೆಂಟು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಅಥವಾ ಹತ್ತೊಂಬತ್ತು ಪರ್ಸೆಂಟ್ ಇದ್ದದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆ ಪಾಲು ಹದಿನೈದು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಕಡಿಮೆ ಆಗಿದೆ ಅಥವಾ ಹದಿನಾರು ಪರ್ಸೆಂಟ್ ಆಗಿದೆ. ಅಂದ್ರೆ ಮೂರು ಪರ್ಸೆಂಟ್ ವೇತನದ ಪಾಲು ಕಡಿಮೆ ಆಗಿದೆ ಮೂರು ವರ್ಷದಲ್ಲಿ. ಆದ್ರೆ ನೀವು ಮಾಲಕರ ಲಾಭದ ಪಾಲನ್ನ ತಗೊಂಡ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮೂವತ್ತೆಂಟು ಪಾಯಿಂಟ್ ಏಳು ಪರ್ಸೆಂಟ್ ಇದ್ದದ್ದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಐವತ್ತೊಂದು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಆಗಿದೆ ಅಂತೇಳಿ ಹೇಳಿದ್ರೆ ಹೆಚ್ಚು ಕಡಿಮೆ ಹನ್ನೆರಡು ಪರ್ಸೆಂಟ್ ಮಾಲೀಕರ ಲಾಭ ಈ ಮೂರು ವರ್ಷದಲ್ಲಿ ಜಾಸ್ತಿ ಆಗಿದೆ. ಕಾರ್ಮಿಕರ ವೇತನ ಮೂರು ಪರ್ಸೆಂಟ್ ಕಡಿಮೆ ಆಗಿದೆ.
ಇವತ್ತು ಜೆ ಸಿ ಟಿ ಯುನ ಹತ್ತು ಕಾರ್ಮಿಕ ಸಂಘಟನೆಗಳ ಎಲ್ಲ ಮುಖಂಡರು ಕೂಡ ನೀವಿಲ್ಲಿದ್ದೀರಾ. ಆದ್ರೆ ಇವತ್ತು ಜೆ ಸಿ ಟಿ ಯು ಇಷ್ಟು ಹತ್ತು ಕಾರ್ಮಿಕ ಸಂಘಟನೆಗಳು ಹಾಗೆ ಇನ್ನೂರ ನಲವತ್ತು ಪಬ್ಲಿಕ್ ಸೆಕ್ಟರ್ ಯೂನಿಟ್ಗಳ ಆ ಒಂದು ಸ್ವತಂತ್ರ ಸಂಘಟನೆಗಳು ಇವತ್ತಿನ ದಿವಸ ಒಂದು ದಿವಸದ ಅಖಿಲ ಭಾರತ ಮುಷ್ಕರಕ್ಕೆ ಕರೆ ಕೊಟ್ಟಿದೆ. ಆ ಕರೆ ಕೊಟ್ಟಂತ ಉದ್ದೇಶ ಏನಂದ್ರೆ, ಅಸಂಘಟಿತ ಕಾರ್ಮಿಕರ ಏನು ಕಲ್ಯಾಣ ನಿಧಿ ಇದೆ ಅದನ್ನ ಇವರು ರದ್ದುಗೊಳಿಸ್ತಾರೆ. ಅದಕ್ಕೆ ಬೇರೆ ಬೇರೆ ಹೆಸರನ್ನು ಕೊಟ್ಟು ಒಂದ್ ದಿವಸ ಅವರಿಗೆ ಸಿಕ್ಕುವಂತ ಸವಲತ್ತನ್ನು ಕೂಡ ಕೊಡ್ತಾರೆ. ಇನ್ನು ಪಬ್ಲಿಕ್ ಸೆಕ್ಟರ್ ಯೂನಿಟ್ಗಳಿಗೆ ಹೇಳೋದಿದ್ರೆ, ಹಾಗೆ ಸರ್ಕಾರಿ ಸ್ವಾಮ್ಯದಲ್ಲಿರುವಂತ ಎಲ್ಲ ಇಲಾಖೆಯಲ್ಲಿ ಹೇಳೋದಿದ್ರೆ, ಆ ಸರ್ಕಾರಿ ಸ್ವಾಮ್ಯದಲ್ಲಿ ಕನಿಷ್ಠ ಇಪ್ಪತ್ತು ವರ್ಷ ಹತ್ತು ವರ್ಷ ಸರ್ವಿಸ್ ಮಾಡಿದಂತ ಎಲ್ಲರಿಗೂ ಕೂಡ ಅವನಿಗೆ ಕನಿಷ್ಠ ಒಂದು ಪಿಂಚಣಿ ಕೂಡ ಸಿಗ್ತಾ ಇತ್ತು. ಅದನ್ನ ಮುಂದಿನ ದಿನದಲ್ಲಿ ಕೇಂದ್ರ ಸರ್ಕಾರ ರದ್ದು ಮಾಡ್ಲಿಕ್ಕೆ ಹೋಗ್ತದೆ ಈ ಕಾರ್ಮಿಕರ ಕಾನೂನಿನಲ್ಲಿ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಈವಾಗಲೇ ಮೊನ್ನೆ ಕಳೆದ ಬಜೆಟ್ನಲ್ಲಿ ನಮ್ಮ ಕೇಂದ್ರದ ಆರ್ಥಿಕ ಮಂತ್ರಿ ಈ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಮುಂದೆ ಈಗ ಈಗ ತೆಗೆದುಕೊಳ್ಳುವಂತ ಆ ಪಿಂಚಣಿ ಕೂಡ ತೊಂದರೆ ಬರ್ತದೆ. ಹಾಗಾಗಿ ಇದು ಯಾರಿಗೂ ಕೂಡ ಒಂದು ಒಳ್ಳೆಯ ಕಾನೂನು ಅಲ್ಲ. ಇದನ್ನು ಸಂಪೂರ್ಣವಾಗಿ ಬದಲಾವಣೆ ಮಾಡಬೇಕು. ಇದನ್ನ ನಾವು ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಿಂದ ಸತತವಾಗಿ ನಮ್ಮ ಹಿರಿಯವರು ಹೋರಾಟ ಮಾಡಿ ಮಾಡಿ ಈ ಕಾನೂನನ್ನು ಪಡ್ಕೊಂಡಿದ್ದಾರೆ.
ಯಾರು ಪುಟ್ಟ? ಹ್ಮ್ ಯಾರು ಪುಟ್ಟ? ಗೊತ್ತಿಲ್ಲ, ನಾ ಕೇಳಿಸ್ಕೊಳ್ಳಿಲ್ಲ, ನೀವೇ ಕೇಳಿಸ್ಕೊಳ್ತೀರ.
ಅದರಿಂದಾಗಿ ಸೈನಿಕರಿರಲಿ, ಪೊಲೀಸ್ ಇಲಾಖೆ ಇರಲಿ, ಅಥವಾ ಇಂಥ ಕೆಲವು ಸೆಂಟ್ರಲ್ ಗೌರ್ಮೆಂಟ್ ಇಲಾಖೆಗಳಿರಲಿ ಅಥವಾ ಸ್ಟೇಟ್ ಗೌರ್ಮೆಂಟ್ ಇಲಾಖೆಗಳಿರಲಿ, ಅದೇ ರೀತಿಯಲ್ಲಿ ಪಬ್ಲಿಕ್ ಸೆಕ್ಟರ್ ಯೂನಿಟ್ಗಳಿರಲಿ, ಅವರಿಗೆ ಅವರ ಅರವತ್ತು ವರ್ಷ ನಿವೃತ್ತಿ ಆದ ನಂತರ ಅವರ ಜೀವಿತದವರೆಗೆ ಅವರಿಗೆ ಪೆನ್ಷನ್ ಕೊಡಬೇಕು.
ಮೆಲ್ಲ ಬಂದು ಹೇಳಿದ್ರು ಮೊನ್ನೆ ನಿಮ್ಮ ಕಿವಿಯಲ್ಲಿ.
ಹಾಗೆ ಅವರನ್ನ ಅವಲಂಬಿತರಾದಂತ ಎಲ್ಲ ಅವರ ಹೆಂಡತಿ ಇರ್ಬೋದು ಅಥವಾ ಹ್ಯಾಂಡಿಕ್ಯಾಪ್ಡ್ ಮಕ್ಕಳಿರ್ಬೋದು, ಅವ್ರಿಗೆ ಕೂಡ ಪಿಂಚಣಿ ಕೊಡಬೇಕು ಅನ್ನುವಂತ ಒಂದು ಕಾನೂನನ್ನ ನಾವು ನಮ್ಮ ನಾವು ಸತತವಾಗಿ ಪಡ್ಕೊಂಡು ಬಂದಿದ್ದೇವೆ. ಅದನ್ನ ಇವತ್ತು ನಾನು ದೇಶದ ಒಳ್ಳೆ ಜನತೆಗೆ ಒಳ್ಳೆ ಒಳ್ಳೇದ್ ಮಾಡ್ತೇನೆ ಅಂತ ಹೇಳುವಂತಹ ಈ ಸರ್ಕಾರ ನಮ್ಮನ್ನು ಯಾವ ರೀತಿ ತಳ್ತಾ ಇದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನೋಡಬೇಕಾಗಿದೆ. ಇದಕ್ಕೋಸ್ಕರ ನಾವು ಇವತ್ತಿನ ದಿವಸ ಒಂದು ಪ್ರತಿಭಟನೆಯನ್ನು ಮಾಡಬೇಕಿತ್ತು. ಕಾರ್ಮಿಕರು ಪ್ರತಿಭಟನೆ ಮಾಡಿದ್ರೆ ಇಡೀ ರಾಷ್ಟ್ರದ ಆ ಒಂದು ಹಣಕಾಸಿನ ವ್ಯವಸ್ಥೆ ಇವತ್ತು ನೆಲಕಚ್ಚಲಿಕ್ಕೆ ಬರ್ತದೆ. ಅದಕ್ಕೋಸ್ಕರ ಏನೋ ಒಂದು ಆಟ ಆಟ ಆಡಿರ್ಬೋದು, ಆದ್ರೆ ಅಲ್ಲಿ ನಮ್ಮ ಗಡಿಯಲ್ಲಿ ನಮ್ಮ ಬಂಧುಗಳು ಅಲ್ಲಿ ಸತ್ತು ಹೋಗಿದ್ರಿಂದ ನಾವು ಇವತ್ತೇನ್ ಮಾಡಿದ್ವಿ, ಅದನ್ನ ಜುಲೈ ಒಂಬತ್ತಕ್ಕೆ ನಾವು ಹಾಕೊಂಡಿದ್ದೇವೆ. ಬಂಧುಗಳೇ, ಇವತ್ತು ನೀವು ಇಷ್ಟು ಜನ ಬಂದಿದ್ದೀರಾ, ನಿಮ್ಗೆಲ್ರಿಗೂ ಕೂಡ ಈ ಮಳೆಯಲ್ಲಿ ಬಂದಿದ್ದೀರಾ, ನಿಮ್ಗೆಲ್ರಿಗೂ ಕೂಡ ನಾನು ವಂದನೆಯನ್ನು ಹೇಳ್ತೇನೆ. ಅದಕ್ಕೆ ಈ ಒಂದು ಅವಕಾಶವನ್ನು ನಮ್ಗೆ ಏನೇ ಇರಲಿ ಸುಸೂತ್ರವಾಗಿ ಯಾವುದೇ ತೊಂದರೆ ಇಲ್ಲದೆ ಮಾಡ್ಲಿಕ್ಕೆ ನಮ್ಮ ಪೊಲೀಸ್ ಇಲಾಖೆ ಅವರಿಗೆ ನಾವು ಒಂದು ವಿಚಾರ ಹೇಳಿದ್ರೆ, ನಾವು ಜೆ ಸಿ ಟಿ ಅವರು ಅಂತ ಹೇಳಿದ್ರೆ ಅವರು ಸ್ವಲ್ಪ ನಮ್ಮ ಮೇಲೆ ಒಂದು ರೀತಿಯಲ್ಲಿ ಇರ್ಲಿ, ಇವರು ಏನು ಗಲಾಟೆ ಮಾಡುವವರಲ್ಲ ಅನ್ನುವಂಥ ರೀತಿಯಲ್ಲಿ ನಮ್ಗೆ ಒಂದು ಪರ್ಮಿಷನ್ ಕೊಟ್ಟಿದ್ದಾರೆ. ಅವ್ರಿಗೆ ಕೂಡ ನಾನು ವಂದನೆಯನ್ನು ಹೇಳ್ತಿದ್ದೇನೆ ಜೆ ಸಿ ಟಿ ಅದರಲ್ಲಿ. ಹಾಗೆ ವಿವಿಧ ಸಂಘಟನೆಯಿಂದ ಇಂಟಕ್ ಇರ್ಬೋದು, ಎ ಟಿ ಸಿ ಇರ್ಬೋದು, ಎಲ್ ಐ ಸಿ ಇರ್ಬೋದು, ಬ್ಯಾಂಕ್ ಇರ್ಬೋದು, ಸಿ ಇ ಟಿ ಇರ್ಬೋದು, ಎಲ್ಲ ಜೆ ಸಿ ಟಿ ಬಂದಂತ ಎಲ್ಲ ಕಾರ್ಮಿಕ ಮುಖಂಡರಿಗೆ ಕೂಡ, ಕಾರ್ಮಿಕ ಬಂಧುಗಳಿಗೆ ಕೂಡ ಒಂದೇ ಮಾತಿನಲ್ಲಿ ನಾನು ಒಂದನೇ ಹೇಳ್ತೇನೆ. ಹಾಗೆ.
ವಾಪಸ್ ತಗೊಳ್ಬೇಕಂತೇಳಿ ಇವತ್ತು ಕೇಂದ್ರ ಕಾರ್ಮಿಕ ಸಂಘಟನೆ ಜೆ ಸಿ ಟಿ ನೇತೃತ್ವದಲ್ಲಿ ಇವತ್ತು ದೇಶಾದ್ಯಂತ ಪ್ರತಿಭಟನೆ ಮಾಡಲಿಕ್ಕೆ ಕರೆ ಕೊಟ್ಟಿದ್ದಾರೆ. ಇವತ್ತಿನ ದಿನ ನಾವು ಇಡೀ ದೇಶಾದ್ಯಂತ ಹರ್ತಾಳ ಮಾಡಬೇಕಾಗಿತ್ತು, ಮುಷ್ಕರ ಮಾಡಬೇಕಾಗಿತ್ತು. ಕಾರಣಾಂತರದಿಂದ ಆ ಮುಷ್ಕರವನ್ನು ಜುಲೈ ಒಂಬತ್ತಕ್ಕೆ ಮುಂದೂಡಲಾಗಿದೆ. ಅದರ ಭಾಗವಾಗಿ ಇವತ್ತು ಕಾರ್ಮಿಕ ಸಂಹಿತೆಗಳೇನಿದೆ, ಕೇಂದ್ರ ಸರ್ಕಾರ ಹೊರಡಿಸಿದಂತ ಕಾರ್ಮಿಕ ಸಂಹಿತೆಯನ್ನು ವಾಪಸ್ ತಗೊಳ್ಬೇಕಂತ ಒತ್ತಾಯಿಸಿ ಇವತ್ತು ಇಡೀ ದೇಶವ್ಯಾಪಿ ಪ್ರತಿಭಟನೆ ನಡೆಸಬೇಕಂತೇಳಿ ನಮ್ಮ ಕೇಂದ್ರ ಕಾರ್ಮಿಕ ಸಂಘಟನೆ ಜೆ ಸಿ ಟಿ ನೇತೃತ್ವದಲ್ಲಿ ಇವತ್ತು ಕರೆ ನೀಡಿದೆ. ಆ ಕರೆ ಪ್ರಕಾರ.